Hello hi ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಸ್ನೇಹಿತರೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಇವತ್ತಿನ ವಿಡಿಯೋದಲ್ಲಿ ನಾನು ಭಾಳ ವಿಶೇಷವಾದಂಥ ಒಂದು ಬೇಸನ್ ಲಡ್ಡುನ ಮಾಡಿ ತೋರಿಸ್ತಾ ಇದ್ದೀನಿ. ಇನ್ನೇನು ಗೌರಿ ಗಣೇಶ ಹಬ್ಬ ಬಂತು, ಗಣೇಶನ ಮುಂದಿಡೋದಕ್ಕೆ ಕೂಡ ಈ ಒಂದು ಬೇಸನ್ ಲಡ್ಡುನ ಮಾಡ್ತಾರೆ. ಭಾಳಷ್ಟು ವಿಧಾನದಲ್ಲಿ ಈ ಬೇಸನ್ ಲಡ್ಡುನ ಮಾಡ್ತಾರೆ. ನಾನು ನನ್ನದೇ ವಿಧಾನದಲ್ಲಿ ಈ ಬೇಸನ್ ಲಡ್ಡುನ ಮಾಡಿದ್ದೀನಿ. ಒಂದು ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ತಿಂಗಳಾನ್ಗಟ್ಲೆ ಹೊರಗಡೆ ಇಟ್ಟರೂ ಕೂಡ ಹಾಳಾಗಲ್ಲ. ಇಡೀ ತಿಂಗಳೆಲ್ಲ ಇಟ್ಟರೂ ಕೂಡ ಇಷ್ಟೇ ಸಾಫ್ಟಾಗಿರುತ್ತೆ. ಯಾಕೆಂದರೆ ಈ ವಿಧಾನನ ಫಾಲೋ ಮಾಡಿದರೆ ಖಂಡಿತ ನೀವು ಕೂಡ ತುಂಬ ಸಾಫ್ಟಾಗಿರೋ ಅಂಥ, ತುಂಬ ಟೇಸ್ಟಿಯಾಗಿರೋವಂಥ ಬೇಸನ್ ಲಡ್ಡುನ ಮಾಡ್ಬೋದು. ಈ ಒಂದು ವಿಧಾನದಲ್ಲಿ ಮಾಡಿ ನೋಡಿ, ತುಂಬಾ ಇಷ್ಟ ಆಗುತ್ತೆ. ನನ್ನ ಮಗನಿಗೆ ತುಂಬ ಇಷ್ಟ besan laddu ಅಂದರೆ, ಹಂಗಾಗಿ ನಾನು ಊರಿಗೆ ಹೋಗ್ತಾ ಇದ್ದೀನಿ, ಅದಕ್ಕೋಸ್ಕರ ಮಾಡಿ ತೊಗೊಂಡೋಗ್ತಾ ಇದ್ದೀನಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. besan laddu ಮಾಡಲಿಕ್ಕೆ ನಾನಿಲ್ಲಿ ಎರಡು ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಮುಕ್ಕಾಲು ಕಪ್ ಆಗುವಷ್ಟು ತುಪ್ಪನ ತೊಗೊಂಡಿದ್ದೀನಿ. ಮುಕ್ಕಾಲು ಕಪ್ಪು ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಅರ್ಧ ಕಪ್ಪು, ಅರ್ಧ ಕಪ್ಪಿನ ಮೇಲೆ ಮೂರು ಚಮಚ ಹಾಕ್ಕೊಳ್ಳಿ, ಟೀ ಚಮಚ ಆಯಿತಾ, ಅದಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈಗ ನೋಡಿ, ಉರಿ ನೋಡಿ ಇದೇ ರೀತಿ ಇರಬೇಕು. ನೀವು ಪೂರ್ತಿ ಲಡ್ಡು ತಯಾರಾಗೋ ತನಕ ಇದೇ ರೀತಿ ಉರಿ ಇರಬೇಕು. ಅದಕ್ಕೆ ತೋರಿಸಿದ್ದೀನಿ ನಾನು ಒಲೆ ಹಚ್ಚೋದನ್ನು. ನೋಡಿ, ಇವಾಗ ಫಸ್ಟ್ ನಾನು ಎರಡು ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಹಿಟ್ಟನ್ನ ಸಾಧ್ಯವಾದಷ್ಟು ಮನೆಯಲ್ಲಿ ಮಾಡಿಸಿದಂಥ ಕಡಲೆ ಹಿಟ್ಟಾದರೆ ಒಳ್ಳೆಯದು. ಇಲ್ಲ ಅಂದರೆ ಹೊರಗಡೆ ತಂದರೂ ಕೂಡ besan laddu ಮಾಡೋದಕ್ಕೆ ಅಂತಲೇ ಕಡಲೆ ಹಿಟ್ಟು ಸಿಗುತ್ತೆ. ಅದು ಸ್ವಲ್ಪ ದಪ್ಪ ದರ್ದರಿಯಾಗಿರುತ್ತೆ, ಅದನ್ನು ತೊಗೊಬಂದರೆ ತುಂಬ ಚೆನ್ನಾಗಿರುತ್ತೆ ಲಡ್ಡು. ಇದು ನಾನು ಮನೆಯಲ್ಲೇ ಮಾಡ್ಕೊಂಡಂಥ ಪುಡಿ ಇದು, ಅದಕ್ಕೋಸ್ಕರ ಲಡ್ಡುನ ಮಾಡ್ತಾಯಿದ್ದೀನಿ. ನಾನು ಯಾವುದೇ ರೀತಿ ಫುಡ್ ಕಲರ್ ಹಾಕಲ್ಲ, ಯಾವುದೇ ರೀತಿಯಾದಂಥ ಅರಿಶಿನದ ಪುಡಿ ಕೂಡ ಹಾಕಲ್ಲ. ಕೆಲವರು ಹಾಕ್ತಾರೆ ಅರಿಶಿನದ ಪುಡಿ ಕಲರ್ ಚೆನ್ನಾಗಿ ಬರಲಿ ಅಂತ. ನಾವು ಉರಿಯೋ ರೀತಿಲೇ ಅದು ಚೆನ್ನಾಗಿ ಒಳ್ಳೆ ಕಲರ್ ಬರುತ್ತೆ. ನೋಡಿ, ಇವಾಗ ಸ್ವಲ್ಪ ಗಟ್ಟಿ ಅಂತ ಅನಿಸಿದ್ರೂ ಇದು ಚೆನ್ನಾಗಿ ಮಿಕ್ಸ್ ಆಗಿ ಪಾತ್ರೆ ಚೆನ್ನಾಗಿ ಬಿಸಿ ಆದ ನಂತರ ಈ ತುಪ್ಪ ಎಲ್ಲ ಚೆನ್ನಾಗಿ ಕರಗಿ ಕರೆಕ್ಟಾಗಿ ಇದು ಮಿಕ್ಸ್ ಆಗುತ್ತೆ. ಅಲ್ಲಿವರೆಗೂ ನೀವು ಚೆನ್ನಾಗಿ ಹುರ್ಕೋಬೇಕು ಇದನ್ನು. ಏನಿಲ್ಲ ಅಂದರೂ ಟೈಮ್ ನೋಡಿಕೊಂಡು ಮೂವತ್ತೈದರಿಂದ ನಲ್ವತ್ತು ನಿಮಿಷ ಹುರಿದ್ರೇ ಇದು ಅಷ್ಟು ಚೆನ್ನಾಗಾಗೋದು. ಯಾಕೆಂದರೆ ನಾನು ಟೈಮಿಂಗ್ಸ್ ಇಟ್ಕೊಂಡು ಹುರಿದಿದ್ದೀನಿ. ನಾನು ತುಂಬ ಟೈಮ್ ಮಾಡ್ತಾಯಿರ್ತೀನಿ, ನಂಗೆ ತುಂಬ ಆರ್ಡ್ರು ಕೂಡ ಬರ್ತಾ ಇರುತ್ತೆ. ಈ ಗೌರಿ ಗಣೇಶ ಹಬ್ಬಕ್ಕಂತೂ ನಂಗೆ ತುಂಬಾ ಆರ್ಡ್ರು ಬರುತ್ತೆ. ಚೆನ್ನಾಗಿ ಹುರಿಬೇಕು, ಒಂದು ಒಳ್ಳೆ ಪರಿಮಳ ಬರಬೇಕು. ನೋಡಿ, ಇದು ಇನ್ನೂ ಹುರಿಬೇಕು ಚೆನ್ನಾಗಿ, ಇದು ಇನ್ನೂ ಒಳ್ಳೆ ಕಲರ್ ಬರಬೇಕು, ಒಳ್ಳೆ ಪರಿಮಳ ಬರ್ತಾ ಇದೆ ಇವಾಗ. ತುಂಬ ಜನ ಇದಕ್ಕೆ ಡ್ರೈ ಫ್ರೂಟ್ಸ್ ಏನೂ ಹಾಕಲ್ಲ, ಆದರೆ ನಾನು ಇದಕ್ಕೆ ಬಾದಾಮಿನ ಕಟ್ ಮಾಡಿ ಹಾಕ್ತೀನಿ. ನನ್ನ ಮನೇಲಿ ನನ್ನ ಮಗ, ನನ್ನ ತಾಯಿ ಏನಿದ್ದಾರೆ ಅವ್ರಿಗೆ ಡ್ರೈ ಫ್ರೂಟ್ಸಲ್ಲಿ ಬಾದಾಮಿ ಎಲ್ಲ ನೆನೆಸ್ಕೊಟ್ರೆ ತಿನ್ನಲ್ಲ. ಹಂಗಾಗಿ ನಾನೇನು ಮಾಡ್ತೀನಿ, ನಮ್ಮ ಮನೇಲಿ ಏನೇ ವಿಶೇಷವಾದಂಥ ತಿಂಡಿಗಳು ಮಾಡಿದರೂ ಕೂಡ, ಅಂದರೆ ಏನಾದರೂ ಸಿಹಿ ಪದಾರ್ಥ ಮಾಡಿದರೆ ಅದರಲ್ಲಿ ಹಾಕಿರ್ತೀನಿ, ಹಂಗೆ ತಿಂತಾರೆ ಅಂತ. ಅದಕ್ಕೋಸ್ಕರ ನೋಡಿ ನಾನಿಲ್ಲಿ ಬಾದಾಮಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಬೇಕಂದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಕಿದ ಮೇಲೆ ಚೆನ್ನಾಗಿ ಹುರಿಬೇಕು ಇದನ್ನು ಕೂಡ.
ನೀವು ಮೂವತ್ತೈದರಿಂದ ನಲವತ್ತು ನಿಮಿಷ ಕೈ ಬಿಡೋ ಅಂಥ ಚಾನ್ಸೇ ಇರಲ್ಲ ಈ besan laddu ಮಾಡಲಿಕ್ಕೆ. ಅಷ್ಟು ಚೆನ್ನಾಗಿ ಹುರಿಬೇಕು. ನೀವು ಅಷ್ಟು ಚೆನ್ನಾಗಿ ಹುರಿದಷ್ಟು ಈ ಬೇಸನ್ ಲಡ್ಡುನ ನೀವು ತಿಂಗಳಾನ್ಗಟ್ಲೆ ಹೊರ್ಗಡೆನೇ ಇಡ್ಬೋದು. ಫ್ರಿಜ್ಜಲ್ಲೆಲ್ಲ ಇಡೋ ಅಂಥ ಅವಶ್ಯಕತೆ ಇರಲ್ಲ ಇದನ್ನು. ಈಗ ಆಯಿತು ಹುರಿದಿದ್ದು, ಒಳ್ಳೆ ಪರಿಮಳ ಕೂಡ ಬಂದಿತ್ತು. ಒಂದು ಚಮಚ ಆಗುವಷ್ಟು ನೀರು, ತಣ್ಣೀರನ್ನ ನಾನು ಈ ಥರ ಚಿಮುಕ್ಸಿದ್ದೀನಿ. ಇವಾಗ ನೋಡಿ ಈ ಬೇಸನ್ ಲಡ್ಡುಗೆ ಬೇಕಾದಂಥ ಕನ್ಸಿಸ್ಟೆನ್ಸಿ ಏನಿದೆ ಇದು ಕರೆಕ್ಟಾಗಿ ಬಂದಿದೆ ನೋಡಿ. ಈ ಹದವಾಗಿರಬೇಕು ಈ ಥರ, ಆಯಿತಾ. ಇವಾಗ ಇದನ್ನು ಸ್ಟೌನ ಆಫ್ ಮಾಡಿಕೊಂಡು ಚೆನ್ನಾಗೊಂದು ಒಳ್ಳೆ ಮಿಕ್ಸ್ ಕೊಟ್ಟು ನಾನು ಪಕ್ಕದ ಒಲೆ ಹತ್ರ ಶಿಫ್ಟ್ ಮಾಡ್ಕೊತೀನಿ. ಯಾಕೆಂದರೆ ನಾನು ಈ ಮೂರು ಒಲೆ ಏನಿದೆ ಇದೆಲ್ಲ ಕಾದಿದೆ, ಅದಕ್ಕೋಸ್ಕರ ಈ ಪಕ್ಕದಲ್ಲಿ ಎತ್ತಿಟ್ಬಿಡ್ತೀನಿ. ಒಂದು ಎರಡು ಅವರ್ ಇದಕ್ಕೆ ನಾನು ಏನೂ ಮಾಡಲ್ಲ. ಸಕ್ಕರೆ ಇವಾಗ ಹಾಕ್ಬಾರ್ದು, ದಯವಿಟ್ಟು ಒಂದು ಎರಡು ಅವರ್ ಬೇರೆ ಕೆಲಸ ಮಾಡ್ಕೊಳ್ಳಿ, ಆಮೇಲೆ ಸಕ್ಕರೆ ಹಾಕ್ಕೊಳ್ಳಿ. ಸಕ್ಕರೆ ನಾನು ತೋರಿಸ್ತೀನಿ ಯಾವ ಸಕ್ಕರೆ ಹಾಕ್ತೀನಿ ಅಂತ. ನೋಡಿ ಇಲ್ಲಿ ಏಲಕ್ಕಿ ಕಾಯಿನ ತೊಗೊಂಡಿದ್ದೀನಿ. ನಾನು ನಿಮಗೆ ಕಾಣಿಸಲ್ಲ, ನಮ್ಮನೇಲಿ ಲೈಟ್ ಬೆಳಕು ಸ್ವಲ್ಪ ಪ್ರಾಬ್ಲಮ್ ಇತ್ತು, ಕಾಣಿಸಲ್ಲ ಅಂತೇಳಿ ಅಷ್ಟೊಂದು ಏಲಕ್ಕಿ ಕಾಯಿನ ತೋರಿಸಿದ್ದೀನಿ. ನಾನು ಕುಟ್ಕೊಂಡಾಗ ಒಂದು ಮೂರು ಏಲಕ್ಕಿ ಕಾಯಿನ ಕುಟ್ಟು ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಹಾಕಿಲ್ಲ. ಇಲ್ಲಿ ಇಷ್ಟು ಕಾಣಿಸ್ತಾ ಇದೆಯಲ್ವ, ಲೈಟ್ ಬೆಳಕು ಕೂಡ ಹಂಗೆ ಇದೆ ನಮ್ಮನೇಲಿ. ನಿಮಗಿದು ಇಷ್ಟೊಂದು ಇಷ್ಟೊಂದು ತುಪ್ಪ ಹಿಂಗೆ ಹರ್ದಾಡ್ತಾ ಐತೆ ಅಂತ ಅನ್ನಿಸ್ತಾ ಐತೆ ಅಷ್ಟೇ. ನಾನಿಲ್ಲಿ ಒಂದು ಕಪ್ ಆಗೋಷ್ಟು ಬೂರಾ ಸಕ್ಕರೆನ ತೊಗೊಂಡಿದ್ದೀನಿ, ತೋರಿಸ್ತೀನಿ ಯಾವ ಸಕ್ಕರೆ ಅಂತ. ನಾರ್ಮಲ್ ಸಕ್ಕರೆನ ಪುಡಿ ಮಾಡಿ ಕೂಡ ಹಾಕ್ತಾರೆ, ಅದಕ್ಕಿಂತ ಈ ಬೂರಾ ಸಕ್ಕರೆ ಅಂದರೆ ತುಂಬ ಚೆನ್ನಾಗಿರುತ್ತೆ ಲಡ್ಡು ಎಲ್ಲ ಮಾಡಲಿಕ್ಕೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಇಲ್ಲಿ ಬೂರಾ ಸಕ್ಕರೆ ಅಂತಲೇ ಹೇಳ್ತಾರೆ ಇದನ್ನು. ನಾರ್ತ್ ಇಂಡಿಯನ್ ಜಾಸ್ತಿ ಇದನ್ನು ಕೇಕ್ ಮಾಡಲಿಕ್ಕೆ, ಲಡ್ಡುಗಳಿಗೆ ಉಪಯೋಗ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ರಾಯಲ್ ಮಾರ್ಟು ಮತ್ತು ಆನ್ಲೈನಲ್ಲಿ ಕೂಡ ಸಿಗುತ್ತೆ. ಇದರಲ್ಲಿ ಒಂದು ಕಪ್ಪು ನಾನು ಇದೇ ಅಳತೆ ಮಾಡಿ ಕಡಲೆ ಹಿಟ್ಟೆಲ್ಲ ತೊಗೊಂಡಿದ್ದೆ, ಅದೇ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಬೂರಾ ಸಕ್ಕರೆನ ತೊಗೊಂಡಿದ್ದೀನಿ. ಈಗ ಮಿಕ್ಸ್ ಮಾಡಲಿಕ್ಕೆ ನೋಡಿ ಎಷ್ಟು ಗಟ್ಟಿ ಅಂತ ಅನ್ನಿಸ್ತೈತೆ. ಚೆನ್ನಾಗಿ ಕೈ ತೊಳೆದ್ಬಿಟ್ಟು ನಾನು ಕೈಲೇ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೇಮ್ ನಾವು ರೊಟ್ಟಿ ಹಿಟ್ಟೆಲ್ಲ ಹೆಂಗೆ ಮಿಕ್ಸ್ ಮಾಡ್ಕೊತೀವಿ, ಕಲಿಸ್ಕೊತೀವಿ, ಅದೇ ರೀತಿಯಾಗಿ ನಾನು ಈ ಸಕ್ಕರೆ ಜೊತೆ ಈ ಬೇಸನ್ದೇನಿತ್ತು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ನೋಡಿ ಈ ಥರ ಉಂಡೆ ಕಟ್ಟಿದ ಮೇಲೂ ಕೂಡ ಅಷ್ಟೇ ಚೆನ್ನಾಗಿ ಆರೋ ತನಕ ನೀವು ಬಾಕ್ಸ್ಗಳಿಗೆ ಹಾಕಿಡಬೇಡಿ. ಒಂದು ತಟ್ಟೆಗೆ ನಾನು ತುಪ್ಪ ಹಚ್ಚಿದ್ದೀನಿ, ಆ ತಟ್ಟೆಗೆ ಅಂಟ್ಕೋಬಾರ್ದು ಅಂತ. ಇದು ಜಾಸ್ತಿ ಏನು ಗೊತ್ತಾ, ಅಂಟ್ಕೊಂಬಿಡುತ್ತೆ ಬೇರೆ ತಟ್ಟೆಗೆ, ಅದಕ್ಕೆ ನಾನು ಇದಕ್ಕೆ ತುಪ್ಪ ಹಚ್ಚಿಟ್ಟಿದ್ದೀನಿ. ನಿಮಗೆ ಬೇಕಾದ ಸೈಜಲ್ಲಿ ನೀವು ಉಂಡೆನ ಮಾಡ್ಕೋಬೋದು. ಸಕ್ಕರೆ ಮಾತ್ರ ಯಾವತ್ತೂ ಬಿಸಿ ಇರುವಾಗಲೇ ಹಾಕಬೇಡಿ, ಅದು ತುಂಬ ತೆಳುವಾಗ್ಬಿಡುತ್ತೆ, ಕಟ್ಟೋಕ್ಕೂ ಆಗಲ್ಲ, ಉಂಡೆ ಅಷ್ಟು ಚೆನ್ನಾಗಿ ಕಾಣೋದು ಇಲ್ಲ. ನೋಡಿ ನಾ ಮಾಡ್ದಂಥ besan laddu, ಇದಕ್ಕೆ ಯಾವುದೇ ರೀತಿ ಫುಡ್ ಕಲರ್ ಹಾಕಿಲ್ಲ, ಅರಿಶಿನದ ಪುಡಿ ಹಾಕಿಲ್ಲ, ಏನಿಲ್ಲ, ತುಂಬ ಟೇಸ್ಟಿಯಾಗಿ ಬಂದಿತ್ತು. ಈ ಸಲ ಗೌರಿ ಗಣೇಶ ಹಬ್ಬಕ್ಕೆ ಪ್ಲೀಸ್ ಒಂದು ಸಲ ಟ್ರೈ ಮಾಡಿ, ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ. ಈ ವಿಧಾನದಲ್ಲಿ ಮಾಡಿ.
ನಿಮಗೆ ಬಾದಾಮಿ ಹಾಕಿದ್ರು ಇಷ್ಟ ಆಗಲ್ಲ ಅಂದರೆ ಪರವಾಗಿಲ್ಲ, ಸ್ಕಿಪ್ ಮಾಡಿ. ನಾನು ನಮ್ಮ ಮನೇಲಿ ಹಾಕ್ತೀನಿ ಅಷ್ಟೇ, ಎಲ್ಲ ಪದಾರ್ಥಗಳಿಗೆ ಸ್ವಲ್ಪ ಜಾಸ್ತಿ ಹಾಕ್ಕೊಡ್ತೀನಿ, ಮಕ್ಕಳೆಲ್ಲ ತಿಂತಾರೆ, ಅಮ್ಮ ತಿಂತಾರೆ ಅಂತ.
ಈ ವಿಡಿಯೋ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಯಾರೂ ಕೂಡ ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ, ಯಾವ ರೀತಿ ನಿಮ್ಮ ಮನೇಲಿ ಯಾವ ರೀತಿ ಮಾಡ್ತೀರಾ besan laddu ಅಂತ ಪ್ಲೀಸ್ ತಿಳಿಸಿ. Thank you so much. ಎಲ್ರಿಗೂ ನಮಸ್ಕಾರ.